S S L C P U C ರಿಸಲ್ಟ್ಗಳು ಕಡಿಮೆ ಇದೆ. ಅದು ಇತ್ತೀಚೆಗೆ ನಾನು ಕಳೆದ ವರ್ಷ ಮತ್ತು ಈ ವರ್ಷ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ಕೊಡ್ತಾ ಇದ್ದೀನಿ. ಮತ್ತು ಹೆಚ್ಚಾಗಿ ಶಿಕ್ಷಣ, ಆರೋಗ್ಯ, ಅಪೌಷ್ಟಿಕತೆ ಇದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ K K R D B ಅಧ್ಯಕ್ಷರಿಗೆ ಹೇಳಿದ್ದೀನಿ, ಜಿಲ್ಲಾ ಮಂತ್ರಿಗಳಿಗೂ ಹೇಳಿದ್ದೀನಿ. ಸೊ ಇವ್ರಿಗೆ ಡಿ ಸಿಗಳಿಗೂ ಕೂಡ ಹೇಳಿದ್ದೀನಿ, ನಿನ್ನೆ ಸೂಚನೆ ಕೊಟ್ಟಿದ್ದೀನಿ, ಸಿ ಯುಗಳಿಗೂ ಹೇಳಿದ್ದೀನಿ, ಇದನ್ನು ಮಾಡಬೇಕು ಅಂತ. ಯಾವುದೇ ಕಾರಣಕ್ಕೆ ಹಿಂದೆ ಬೀಳಬಾರ್ದು ಈ ಜಿಲ್ಲೆಗಳಲ್ಲಿ ಶಿಕ್ಷಣದಲ್ಲಿ ಮತ್ತು ಆರೋಗ್ಯ ವಿಚಾರದಲ್ಲಿ, ಮತ್ತು ಎಲ್ಲ ಹುದ್ದೆಗಳು ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದೀವಿ.
Drugs.
ಆಮೇಲೆ ನಾನು ಘೋಷಣೆ ಮಾಡಿದ್ದೀನಿ, ಕರ್ನಾಟಕವನ್ನು ಡ್ರಗ್ಸ್ ಫ್ರೀ ರಾಜ್ಯವನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಮಾದಕ ಮಾದಕ
ಮಾದಕ ವಸ್ತುಗಳ ಮುಕ್ತ
ಮಾದಕ ದ್ರವ್ಯ
ಮುಕ್ತ ರಾಜ್ಯ.
ಮುಕ್ತ, ಅದಕ್ಕೇನಂತ ಹೇಳೋದು? P D
N N D P S.
N D P S, narcotic drugs psycho
traumatic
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 traumatic ಅಲ್ಲ,
somatic
psychosomatic schemes ಅಂತ ಹೇಳ್ತಾರೆ ಅದನ್ನು. N D P S N D P S. ಬೆಂಗಳೂರಿನಲ್ಲಿ, ಮಂಗಳೂರಿನಲ್ಲಿ
Narcotic drugs and psychotropic substances,
psychotropic substances psychotropic substances N D P S.
N D P S.
national national
I repeat, national ಅಲ್ಲ,
Narcotic
narcotic
narcotic drugs psychotropic substances.
substances.
narcotic means opium alkaloid extract.
So ಇದನ್ನು ತಡೆಗಟ್ಟತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿದ್ದೀನಿ. ಬೆಂಗಳೂರಿನಲ್ಲಿ ನಾನು ಇಪ್ಪತ್ತ್ಮೂರಕ್ಕೆ ಹೋಲಿಕೆ ಮಾಡಿದ್ರೆ ಕಡಿಮೆ ಆಗಿದೆ. ಈಗ ಆರು ಸಾವಿರದ ಏಳ್ನೂರ ಅರವತ್ತೇಳು ಇಪ್ಪತ್ತ್ಮೂರರಲ್ಲಿ ವರದಿಯಾಗಿತ್ತು, ಆರು ಸಾವಿರದ ಏಳ್ನೂರ ಅರವತ್ತೇಳು. ಈಗ ನಾಲ್ಕು ಸಾವಿರ ಚಿಲ್ಲರೆಗೆ ಬಂದಿದೆ ಇಪ್ಪತ್ನಾಲ್ಕಕ್ಕೆ.
ನಾಲ್ಕು ಸಾವಿರದ ನೂರ ಎಂಬತ್ತೆಂಟು ನೂರ ಎಂಬತ್ತೆಂಟು
ನೂರ ಎಂಬತ್ತು ನಾಲ್ಕು ಸಾವಿರದ ನೂರ ಎಂಬತ್ತೆಂಟು ನಾಲ್ಕು ಸಾವಿರದ ನೂರ ಎಂಬತ್ತೆಂಟಕ್ಕೆ ಬಂದಿದೆ.
ನಾಲ್ಕು ಸಾವಿರದ ನೂರ ಎಂಬತ್ತು
ಆ ಆಮೇಲೆ ಹೇಳ್ತೀನಿ ಉತ್ತರ, ಪ್ರಶ್ನೆ ಕೇಳಪ್ಪ ನೀನು, ಮಧ್ಯದಲ್ಲೇ ಕೇಳ್ಬಿಟ್ರೆ ಹೇಗೆ? ನಾಲ್ಕು ಸಾವಿರದ ಈಗ ಈ ವರ್ಷ ಏಪ್ರಿಲ್ವರೆಗೂ ಕೂಡ ಸುಮಾರು ಸಾವಿರದ ಏಳ್ನೂರ ತೊಂಬತ್ಮೂರು ವರದಿಯಾಗಿದ್ದಾವೆ. ಅದನ್ನು ಸಂಪೂರ್ಣವಾಗಿ ಮುಕ್ತಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕರ್ನಾಟಕ ಡ್ರಗ್ಸ್ ಫ್ರೀ ಸ್ಟೇಟ್ ಆಗಬೇಕು, narcotic drugs
Narcotic drug trafficking substances.
ಈ ಇದಾಗಬೇಕು ಅಂತೇಳಿ ಹೇಳಿದ್ದೀನಿ. ಸೈಕೋಟ್ರಾಫಿಕ್ ಸಬ್ಸ್ಟ್ಯಾನ್ಸಸ್ ಬೆಂಗಳೂರು ನಗರ, ಮಂಗಳೂರು, ಶಿವಮೊಗ್ಗ, ಈ ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಇದೆ.
Chikkamagaluru Chikkamagaluru Hassan, Hubli, ten district ten districts.
ಚಿಕ್ಕ Dharwad, ಈ ಜಿಲ್ಲೆಗಳಲ್ಲಿ ಜಾಸ್ತಿ, ಹತ್ತು ಜಿಲ್ಲೆಗಳಲ್ಲಿ ಜಾಸ್ತಿ ಇರ್ತಕ್ಕಂಥ ಜಿಲ್ಲೆಗಳಲ್ಲೆಲ್ಲ ಹೇಳಿದ್ದೀನಿ ನಾನು. ತಡೆಗಟ್ಟಿಸ್ಬೇಕು. ಅದಕ್ಕೆ ಅವರ ಅಭಿಪ್ರಾಯನೂ ಕೇಳಿದ್ದೀನಿ. ಎಲ್ಲ ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, S police D G P ಅವರ ಅಭಿಪ್ರಾಯಗಳನ್ನು ಕೂಡ ಕೇಳಿದ್ದೀನಿ. If necessary ನಾನು ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದೀನಿ, ಕಾನೂನನ್ನು ತಿದ್ದುಪಡಿ ಮಾಡೋಂಗಿದ್ರೆ there is an act, ಆ ಕಾನೂನಿಗೆ ತಿದ್ದುಪಡಿ ಮಾಡೋಂಗಿದ್ರೆ ಮಾಡಿ ಅಂತ ಹೇಳಿದ್ದೀನಿ. ಇನ್ನೂ ಬಿಗಿಯಾದಂಥ ಕ್ರಮ ತಗೊಳ್ಳಿಕ್ಕೆ ಕಾನೂನು ತಿದ್ದುಪಡಿ ಅಗತ್ಯ ಇದ್ದರೆ ಮಾಡಬೇಕು ಅಂತ ಹೇಳಿದ್ದೀನಿ. Because ಇದು ಹೆಚ್ಚಾಗಿ ಯುವ ಜನಾಂಗ, ಆಮೇಲೆ ನಮ್ಮ ಇವರು ಹೊಟ್ಟೋದ್ರ ಪ್ರಿಯಾಂಕ್ ಖರ್ಗೆ, ಹಾಂ ಈ ಈ ಬೆಟ್ಟಿಂಗ್ ಬಗ್ಗೆನೂ ಕೂಡ ಮಾತಾಡಿದ್ದೀನಿ. ಆನ್ಲೈನ್ ಬೆಟ್ಟಿಂಗ್ ನಡೀತಾವಲ್ಲ, ಅದ್ರ ಬಗ್ಗೆನೂ ಕೂಡ ಮಾತಾಡಿದ್ದೀನಿ. ಸೊ ಅದನ್ನು ಪ್ರಿಯಾಂಕ್ ಖರ್ಗೆಯವರು, ಎಚ್ ಕೆ ಪಾಟೀಲರು ಮಾತಾಡ್ತಾ ಇದ್ದಾರೆ. ಅದ್ರ ಮೇಲೆ ಏನು ಕ್ರಮ ತಗೋಬೇಕು, ಕಾನೂನು ಮಾಡಬೇಕಾ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿ will come to some conclusion. ಅದನ್ನು ಕೂಡ ಹೇಳಿದ್ದೀನಿ ಡಿ ಸಿಗಳಿಗೆ, ಇದನ್ನೆಲ್ಲ ನಾವು ಕಾನೂನು ಮಾಡಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದೀನಿ ಹೇಳಿದ್ದೀನಿ. ಆಮೇಲೆ ಈ ಈ ಪೆಡ್ಲರ್ಸ್ ಇದಾರಲ್ಲ,
Drug peddlers,
Drug peddlers,
ರಗ್ drug peddlers, ಈಗ ಚಾಕ್ಲೇಟ್ ಮೂಲಕ ಮಾಡ್ತಾರೆ, ಡ್ರಗ್ಸ್ ಟ್ಯಾಬ್ಲೆಟ್ ಮೂಲಕ ಮಾಡ್ತಾರೆ. ಇದು ಇಂಥವೆಲ್ಲ ಎಲ್ಲಿ ಕಿರಾಣಿ ಅಂಗಡಿಗಳು ಇರ್ತವೆ, ಮೆಡಿಕಲ್ ಶಾಪ್ಗಳಿರ್ತವೆ, ಆ ಆ ಲೈಸೆನ್ಸ್ಗಳನ್ನ ರದ್ದು ಮಾಡಬೇಕು ಅಂತ ಹೇಳಿದ್ದೀನಿ.
pan shop.
ಕನಿಷ್ಠ ಪಕ್ಷ ಟೈಮ್ ಬೌಂಡ್ ರದ್ದು ರದ್ದು ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀನಿ ಅವರಿಗೆ. ಆಮೇಲೆ ಭೂಮಿ ಇತ್ತೀಚೆಗೆ ರಸಗೊಬ್ಬರ ಜಾಸ್ತಿ ಉಪಯೋಗಿಸೋದ್ರಿಂದ ಸೊ ಇಪ್ಪತ್ನಾ ಕಳೆದ ವರ್ಷದಲ್ಲಿ ಮುಂಗಾರು ಮತ್ತು ಹಿಂಗಾರಿನಲ್ಲಿ ನಲವತ್ತೆಂಟು ಲಕ್ಷಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಗೊಬ್ಬರ ಉಪಯೋಗ ಇದು ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸ್ಬಿಟ್ಟಿದ್ದಾರೆ, ರಾಸಾಯನಿಕ ಗೊಬ್ಬರಗಳನ್ನು. ಸೊ ಅದರಿಂದ ಏನಾಗ್ತದೆ, ಭೂಮಿ ಮರುಭೂಮಿ ಆಗಲಿಕ್ಕೆ ಪ್ರಾರಂಭ ಆಗಿದೆ,
ಚೌಡು ಭೂಮಿ.
ಚೌಳು ಭೂಮಿ ಅಂದರೆ ವ್ಯವಸಾಯಕ್ಕೆ ಯೋಗ್ಯ ಅಲ್ಲದೆ ಇರತಕ್ಕಂಥ ಭೂಮಿ ಆಗೋದು. ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅವ್ರ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಜಿಲ್ಲೆ ಕೃಷಿ ಅಧಿಕಾರಿಗಳು, ಬೇರೆ ಬೇರೆ ಅಧಿಕಾರಿಗಳು, ಅವ್ರಿಗೆಲ್ರಿಗೂ ಕೂಡ ಇದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಬಗರುಹುಕುಂ ಅರ್ಜಿಗಳು ಅದನ್ನು ಕೂಡಲೇ ಇತ್ಯರ್ಥ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ರೈತರು ತಹಸೀಲ್ದಾರ್ ಕೋರ್ಟ್ ಮುಂದೆ, ಅಸಿಸ್ಟೆಂಟ್ ಕಮಿಷನರ್ ಮುಂದೆ, ಡಿ ಸಿಗಳ ಮುಂದೆ, ರೀಜನಲ್ ಕಮಿಷನರ್ಗಳ ಮುಂದೆ ಅದನ್ನು ತ್ವರಿತವಾಗಿ ವಿಲೇವಾರಿ ಮಾಡಬೇಕು. ಆಮೇಲೆ ಬ್ಲೈಂಡಾಗಿ ಈ ಫಾರೆಸ್ಟ್ ಆಗ್ತಿದೆ, ನೀವು ಅರ್ಜಿಗಳನ್ನ ತಿರಸ್ಕಾರ ಮಾಡೋಕ್ಕೆ ಹೋಗಬೇಡಿ. ಪ್ರಾಕ್ಟಿಕಲ್ ಆಗಿ ಅವರು ಸ್ವಾಧೀನದಲ್ಲಿದ್ದರೆ, ಭಾಳ ವರ್ಷಗಳಿಂದ ಪರಂಪರಾಗತವಾಗಿ ಮಾಡ್ಕೊ ಬಂದಿದ್ದರೆ ಅಂಥ ಅರ್ಜಿಗಳನ್ನು ಮಾಡಕೂಡ್ದು. ಅದನ್ನು ಸ್ಥಳ ಪರೀಕ್ಷೆ ಮಾಡಿ ಮಾಜರ್ ಮಾಡಿ ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀನಿ. ಪ್ರತಿ ತಿಂಗಳು ಎಲ್ಲಾದರೂ ಕೂಡ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದೀನಿ.
District minister.
District ಮಿನಿಸ್ಟರ್ಗಳು ಮಾಡಲೇಬೇಕು ಅವರು, ಇವರು ಅಧಿಕಾರಿ ಜಿಲ್ಲಾಧಿಕಾರಿಗಳಿಗೆ. ಆಮೇಲೆ ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ, ಅಂಗನವಾಡಿಗಳಿಗೆ, ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ, ಇದು ಸ್ಮಶಾನಗಳಿಗೆ, ರುದ್ರಭೂಮಿ
ರುದ್ರಭೂಮಿಗಳಿಗೆ, ಕಬರಸ್ಥಾನಗಳಿಗೆ.
ಇದೇ ಸ್ಮಶಾನ.
ಕಬರಸ್ಥಾನಗಳಿಗೆ ಸರ್ಕಾರಿ ಜಮೀನನ್ನು ಕೂಡಲೇ ಅವರಿಗೆ ನಿವೇಶನಗಳನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಸಿಕ್ಕದೆ ಹೋದರೆ ಸರ್ಕಾರಿ ಜಮೀನು ಅದನ್ನು ಕೈ ಕೊಂಡ್ಕೊಂಡು ಕೊಡಬೇಕು ಅಂತ ಹೇಳಿದ್ದೀನಿ, ಖರೀದಿ ಮಾಡಿ.
ಖರೀದಿ ಮಾಡಿ.
ಆಮೇಲೆ ಭಾಳ ಜನ ಅಧಿಕಾರಿಗಳು ನನಗೆ ದೂರುಗಳು ಬಂದಿದ್ದಾವೆ. ತಾಲೂಕು ಮಟ್ಟದ ಅಧಿಕಾರಿಗಳು ತಾಲೂಕು ಕೇಂದ್ರದಲ್ಲಿ ಇರಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಇರಲ್ಲ. ಕಡ್ಡಾಯವಾಗಿ ಅವ್ರು ಇರಲೇಬೇಕು ಅಂತ ಹೇಳಿದ್ದೀನಿ. ತಾಲೂಕು ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಇರಬೇಕು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಇರಬೇಕು.
ಸಿಂಧುತ್ವ ಪ್ರಮಾಣ ಪತ್ರ
ಅದನ್ನು ಕಡ್ಡಾಯಗೊಳಿಸಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಭಾಳ ಜನಕ್ಕೆ ಎಸ್ ಸಿ ಎಸ್ ಟಿ ಹಿಂದುಳಿದವರು ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು, ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಡಿ ಸಿ ಅದಕ್ಕೆ ಅಧ್ಯಕ್ಷರು ಇರ್ತಾರೆ. ಅದು ವಿಳಂಬ ಆಗ್ತದೆ. ಏನಂತ ಕಾ ಏನಂತ ನಾವು ಜಿಲ್ಲಾಧಿಕಾರಿಗಳಿಗೆ ಏನಂತ ಹೇಳಿದ್ದೀವಿ ಅಂದರೆ ಒಂದು ತಿಂಗಳೊಳಗಡೆ ಕೊಡಬೇಕು ಅಂತ ಹೇಳಿದ್ದೀವಿ. ಅದು ಒಂದು ತಿಂಗಳಲ್ಲ, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಎಲ್ಲ ಆಗ್ಬಿಡ್ತದೆ. ಪಾಪ ಅಪಾಯಿಂಟ್ಮೆಂಟ್ ಆಗಿರ್ತದೆ, ಜಾತಿ ಪತ್ರ ಸಿಗೋದಿಲ್ಲ, ಸಿಂಧುತ್ವ ಪತ್ರ ಸಿಗೋದಿಲ್ಲ. ಸಿಂಧುತ್ವ ಪತ್ರ ಇದ್ದರೆ ಅವ್ರನ್ನ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲ್ಲ. ಸೊ ಅದಕ್ಕೋಸ್ಕರ ಕೂಡಲೇ
ತಿಂಗಳೊಳಗಾಗಿ ಕೊಡು.
ಒಂದು ತಿಂಗಳಲ್ಲೇ ಕೊಡಬೇಕು. ಆಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ತಾಲೂಕುಗಳು, ಯಾವ್ಯಾವ ತಾಲೂಕಿನಲ್ಲಿ ಸಿ ಎಸ್ ಆರ್ ಫಂಡನ್ನು ಬಳಸ್ಕೋಬೇಕು ಅಂತ ಹೇಳಿದ್ದೀವಿ. ಸಿ ಎಸ್ ಆರ್ ಫಂಡನ್ನು ಬಳಸ್ಕೊಂಡು ಅದು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಶಾಲಾ ಕೋಣೆಗಳಿಗೆ.
ಶಾಲಾ ಕೋಣೆಗಳಿಗೆ ಹೆಚ್ಚಾಗಿ ಹೊಸ ಕಟ್ಟಡಗಳಿಗೆ ಉಪಯೋಗಿಸ್ಬೇಕು ಫಂಡನ್ನು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಇನ್ನೇನು ಹೇಳೋದು?
Micro finance.
ಹಾಂ,
Micro finance.
Micro finance.
ಆಮೇಲೆ ಈಗ ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಕಾನೂನು ಮಾಡಿದ್ದೀವಿ. ಕಾನೂನು ಫೆಬ್ರವರಿನಲ್ಲಿ ಮಾಡಿದ್ದು,
ಹೌದು,
ಫೆಬ್ರವರಿನಲ್ಲಿ ಇದು ಆರ್ಡಿನೆನ್ಸ್ ಉಪಯೋಗಿಸಿತು, ಆರ್ಡಿನೆನ್ಸ್ ಉಪ್ ಇಶ್ಯೂ ಮಾಡಿದ್ದು, ಆಮೇಲೆ ಆ್ಯಕ್ಟ್ ಮಾಡಿದವು.
ಆರ್ಡಿನೆನ್ಸ್.
ಅದಕ್ಕೆ ಗವರ್ನರ್ ಇದು ಕೂಡ ಸಿಕ್ಕಿದೆ, ಅಸೆಂಟ್ ಕೂಡ ಸಿಕ್ಕಿದೆ. ಡಿ ಸಿಗಳಿಗೆ, ಎಸ್ ಪಿಗಳಿಗೆ ಎಲ್ಲ ಡಿ ಜಿ ಪಿ ಇದ್ದರು, ಡಿ ಜಿ ಪಿ ಅವರಿದ್ದರು. ಆಮೇಲೆ ಇವ್ರಿಗೆಲ್ಲ ಯಾರು ಕೂಡ ಮೈಕ್ರೋ ಫೈನಾನ್ಸ್ ಕೆಳಗಡೆ ಅನಗತ್ಯವಾಗಿ ಅವರಿಗೆ ಕಿರುಕುಳ ಕೊಡ್ತಕ್ಕಂಥ
ಸಣ್ಣ ಹಾಗೂ ಕಿರು ಸಾಲದವರಿಗೆ
ಯಾರು ರಿಸರ್ವ್ ಬ್ಯಾಂಕ್ನಿಂದ
ಮಾನ್ಯತೆ
ಮಾನ್ಯತೆ ತಗೊಂಡಿರಲ್ಲ ಅಂಥವ್ರು ಯಾರು ಕೂಡ ತೊಂದರೆ ಕೊಟ್ಟರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ.
Hate hate speech, misinformation. Hate speech.
Hate speech.
ಆಮೇಲೆ ಹೇಟ್ ಸ್ಪೀಚ್, ಹೇಟ್ ಸ್ಪೀಚ್ ಯಾರೇ ಮಾಡಿದ್ರೂ ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ರೀತಿಯ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಯಾರು ಎಷ್ಟೇ ಪ್ರಭಾವಿಗಳಿದ್ರೂ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಬೇಕು ಅಂತೇಳಿ ಹೇಳಿದ್ದೀನಿ. ಇನ್ನೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ ನಾನು.
ಪೋಡಿ ಮುಕ್ತ ಗ್ರಾಮ, ಪೋಡಿ ಮುಕ್ತ.
ಆಮೇಲೆ ಈ ಅಭಿಯಾನ ನಡೀತಾ ಇದೆ, ಪೋಡಿ ಮುಕ್ತ ಒಂದು ಮತ್ತು ಎರಡು, ಪೋಡಿ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು.
ವೆಂಕಟೇಶ್.
ಪೋಡಿ ಮುಕ್ತ ಗ್ರಾಮಗಳನ್ನು ಮಾಡಬೇಕು. ಮತ್ತು ಈಗಾಗಲೇ ನಾವು ಮೊನ್ನೆ ಹೊಸಪೇಟೆಯಲ್ಲಿ
ಕಂದಾಯ ಗ್ರಾಮ
ಎರಡು ವರ್ಷದ ಕಾರ್ಯಕ್ರಮ ಮಾಡಿದಾಗ ಈ ಲಂ ಲಂ ಲಮಾಣಿಗಳು ವಾಸ ಮಾಡ್ತಕ್ಕಂಥ ತಾಂಡಗಳು, ಹಟ್ಟಿಗಳು, ಮಜರೆಗಳು, ಮತ್ತು
ಕ್ಯಾಂಪ್ ಕ್ಯಾಂಪ್ಸ್.
ಕ್ಯಾಂಪ್ಸು, ಕಾಲೋನಿಗಳು ಇವೆಲ್ಲನೂ ಕೂಡ ರೆವಿನ್ಯೂ ಗ್ರಾಮಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡಿ ವಾಸಿಸುವನೇ ಭೂಮಿ ಒಡೆಯ ಮಾಡಬೇಕು ಅಂತ ನಾವು ಕಾನೂನು ಹಿಂದೆ ಮಾಡಿದ್ದು. ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿಯಾಗಿದ್ದಾಗ ಕಾನೂನು ಮಾಡೋದು ನಾವು ಅದನ್ನು. ಸೊ ಅವ್ರಿಗೆ ಅನೇಕ ಸವಲತ್ತುಗಳು ಸಿಗ್ತಿಲ್ಲ ರೆವಿನ್ಯೂ ಗ್ರಾಮಗಳಾಗ್ದೇನೆ. ಸೊ ಅದಕ್ಕೆ ರೆವಿನ್ಯೂ ಗ್ರಾಮಗಳಾಗಿ ಮಾಡಬೇಕು. ಇನ್ನು ಆರು ತಿಂಗಳಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಒಂದು ಲಕ್ಷದ ಹನ್ನೊಂದು ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೊಟ್ಟಿದ್ದೀವಿ ಮೊನ್ನೆ. ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಹಕ್ಕುಪತ್ರಗಳನ್ನು ಕೊಟ್ಟಿದ್ದೀವಿ.